C C N ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಸಚಿವ ರಹೀಮ್ ಖಾನ್ ಮೇಲೆ ಭ್ರಷ್ಟಾಚಾರ ಮರೆಮಾಚುವ ಪ್ರಯತ್ನ, ಶಶಿಧರ್ ಹೊಸಳ್ಳಿ ಆರೋಪ. ರಾಯಬಾಗ ತಾಲೂಕಿನ ಬಿರಡಿ ಗ್ರಾಮದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ಸುಮಾರು ಐವತ್ತು ಎಕರೆಗಿಂತ ಹೆಚ್ಚು ಕಬ್ಬಿನ ಬೆಳೆ ಸುಟ್ಟು ಹಾನಿ. ಇದೀಗ ವಾರ್ತೆಗಳ ವಿವರ. ಬೀದರ್ ಮಹಾನಗರ ಪಾಲಿಕೆಯಲ್ಲಿ ನಡೆದ ಭ್ರಷ್ಟಾಚಾರ ಬಯಲಿಗೆ ಬಾರದಂತೆ ಸಚಿವರು ರಕ್ಷಣೆ ನೀಡುತ್ತಿದ್ದಾರೆ. ತಮ್ಮ ಸ್ಥಾನ ಕಳೆದುಕೊಳ್ಳುವ ಭಯದಿಂದ ಗೊಂದಲಕಾರಿ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ ಎಂದು ಹೇಳಿದರು. ಅವರು ಮುಂದುವರೆದು, ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಪರಿಶಿಷ್ಟ ಜಾತಿ ಪಂಗಡ ಆಯೋಗಕ್ಕೆ ಈಗಾಗಲೇ ದೂರು ಸಲ್ಲಿಸಿದ್ದೇವೆ. ಜಿಲ್ಲಾಧಿಕಾರಿಗೆ ನಿರ್ದೇಶನ ಬಂದರೂ ಕ್ರಮ ಕೈಗೊಂಡಿಲ್ಲ ಎಂದು ಬಿಜೆಪಿ ಮುಖಂಡ ಶಶಿಧರ್ ಹೊಸಳ್ಳಿ ಆರೋಪಿಸಿದ್ದಾರೆ. ರಾಯಬಾಗ ತಾಲೂಕಿನ ಬಿರಡಿ ಗ್ರಾಮದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ಸುಮಾರು ಐವತ್ತು ಎಕರೆಗಿಂತ ಹೆಚ್ಚು ಕಬ್ಬಿನ ಬೆಳೆ ಸುಟ್ಟು ಕರಕಲಾದ ಘಟನೆ ಇಂದು ನಡೆದಿದೆ.
ಹಾ ಬಡ್ರಿ ತಮಾಷೆ ಬಡಿ. ಏ ಹೋಗ, ಇದನ್ನ ಇದನ್ನ ಬಡಿ. ಏ ಬರ್ರಿ ಬರ ಇಲ್ಲಿ. ಏ ಲೋಕಾಪುರ ಇಲ್ಲಿ ಬಡಿ ಬಾ ಇದನ್ನ. ಇದು ಇದನ್ನ ಬಡಿ, ಇದನ್ನ ಇದನ್ನ ಹೇಳ್ತನ. ಗಾಯ ಈಚೆ ಕಡೆ ಬರಬಾರ್ದದ.
ಕುಡ್ಗಲ್ತ ಸದಿ ಮಾಡ್ಬೇಡಿ.
ಹಾ ಅಲ್ಲಾಡ್ ತಿನ್ನೋ, ಅಲ್ಲಾಡ್ ಹೋಗಲ್ದಕ್ಕದ ಬೈಲ್ ಮಾಡ್ರಿ. ಹಾ ಹಾ ಪಾಸ್ ಮಾಡ್ಬೇಡ್ರಿ ಇದನ್ನ. ಇಲ್ಲೇ ಇಲ್ಲೇ ಸಾಯ್ಬೇಕದ ಹಂಗ ಲಾಸ್ಟ್. ಏ ತಮ್ಮ ಈಚೆ ಕಡೆ ಬಡ್ರಿ, ಬಡಿ ತಮಾಷೆ.
ಹಂಗ ತೀರಿಸ್ಬೇಡ.
ಹಾ ಕಿಡಿ ಹೋಗ್ಬಾರ್ದ, ಕಿಡಿ ಹಿಂದ್ ಹೋಗ್ಬಾರ್ದ. ಏ ತಮ್ಮ ಕಿಡಿ ಹಿಂದ್ ಹೋಗ್ಬಾರ್ದ, ಕಿಡಿ ಹಿಂದ್ ಹೋಗ್ಬಾರ್ದ. ಹಾ ಅದ ಅಲ್ಲೇ ಸುಟ್ರು ಸುಡ್ಲಿ ಸಿಕ್ಕಪ್ಪ, ಅಲ್ಲೇ ಸುಟ್ರು ಸುಡ್ಲಿ ಅದ. ಇತ್ಲ ಬರಿಸ್ಕೊಡ್ಬೇಡ್ರಿ. ಏ ತಮ್ಮ ಕಾಲಾಗ್ ಬರ್ಬಾರ್ದದ ಇತ್ಲಾಗ.
ಈಟಿತ್ತದ ಕೆಲಸ. ಈಗ ಇದನ್ನು ಬಿಟ್ಟು ಹೋದ್ರ ಇಪ್ಪತ್ತು ಎಕರೆ ಆಗತ್ತಿತ್ತಾಗ. ಮತ್ತೆ ಏನಾರ ಕಿಡಿ ಬಿಟ್ಟು ಇದು ಈಗ ಕಟ್ಟಿದ್ರೆ ಮತ್ತೆ ಇತ್ತ ಒಂದ್ ಇಪ್ಪತ್ತು ಎಕರೆ ಹೋಗ್ತೈತಿ.